ಸಿಂಧೂರ ಯೋಜನೆ. ಹಣೆಯಲ್ಲಿರುವ ಸಿಂಧೂರ ಹೇಗೆ ಮುಖದ ಚಹರೆಯನ್ನು ಬದಲಿಸುತ್ತದೆಯೋ ಹಾಗೆ ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಪ್ರಾರಂಭ ಮಾಡಿರುವ ಸಿಂಧೂರ ಯೋಜನೆಯಲ್ಲಿ ಹಣವನ್ನು ಇರಿಸುವ ಜನರ ಜೀವನದ ಚಹರೆಯನ್ನು ಬದಲಿಸುತ್ತದೆ. ತೊಡಗಿಸುವ ಹಣ ಐದು ಸಾವಿರ, ಮರುಪಾವತಿ ಅವಧಿ ಮತ್ತು ಮೊತ್ತ ಎಂಟು ವರ್ಷಕ್ಕೆ ಹನ್ನೆರಡು ಸಾವಿರದ ಒಂಬೈನೂರ ಐವತ್ತು, ಹತ್ತು ವರ್ಷಕ್ಕೆ ಹದಿನಾರು ಸಾವಿರದ ಐನೂರ ಹತ್ತು. ತೊಡಗಿಸುವ ಹಣ ಹತ್ತು ಸಾವಿರ, ಎಂಟು ವರ್ಷಕ್ಕೆ ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು, ಹತ್ತು ವರ್ಷಕ್ಕೆ ಮೂವತ್ತ್ಮೂರು ಸಾವಿರದ ನೂರು. ತೊಡಗಿಸುವ ಹಣ ಇಪ್ಪತ್ತೈದು ಸಾವಿರ, ಎಂಟು ವರ್ಷಕ್ಕೆ ಅರವತ್ನಾಲ್ಕು ಸಾವಿರದ ಐನೂರ ಐವತ್ತು, ಹತ್ತು ವರ್ಷಕ್ಕೆ ಎಂಬತ್ತೆರಡು ಸಾವಿರದ ಐನೂರ ಹತ್ತು. ತೊಡಗಿಸುವ ಹಣ ಐವತ್ತು ಸಾವಿರ, ಎಂಟು ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನೂರು, ಹತ್ತು ವರ್ಷಕ್ಕೆ ಒಂದು ಲಕ್ಷದ ಅರವತ್ತೈದು ಸಾವಿರದ ಹತ್ತು. ತೊಡಗಿಸುವ ಹಣ ಒಂದು ಲಕ್ಷ, ಎಂಟು ವರ್ಷಕ್ಕೆ ಎರಡು ಲಕ್ಷದ ಐವತ್ತೆಂಟು ಸಾವಿರದ ನೂರು, ಹತ್ತು ವರ್ಷಕ್ಕೆ ಮೂರು ಲಕ್ಷದ ಮೂವತ್ತು ಸಾವಿರದ ಮುನ್ನೂರ ಹತ್ತು. ಕನಿಷ್ಠ ತೊಡಗಿಸುವ ಮೊತ್ತ ಐದು ಸಾವಿರ. ಅವಧಿ ಪೂರ್ವ ಮರುಪಾವತಿ ಇರುವುದಿಲ್ಲ. ಅನಿವಾರ್ಯವಾದಲ್ಲಿ ಇಟ್ಟ ಮೊತ್ತಕ್ಕೆ ಇಟ್ಟ ಅವಧಿಗೆ ಉಳಿತಾಯ ಖಾತೆಯಿಂದ ಬಡ್ಡಿ ದರವನ್ನು ನೀಡಲಾಗುತ್ತದೆ. ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಬಹುದು. ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಸಿಂಧೂರ ಯೋಜನೆಯಲ್ಲಿ ಹಣವಿರಿಸಿ ನಿಮ್ಮ ಜೀವನಕ್ಕೆ ಬಂದ ಕಷ್ಟಗಳಿಗೆ ಪ್ರತ್ಯುತ್ತರ ನೀಡಿ. ನಿಮ್ಮ ನಂಬಿಕೆಯೇ ನಮ್ಮ ಭರವಸೆ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ.